ವೀಕ್ಷಕ ಬಂಧುಗಳೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಕಲಿಯುಗದ ಪ್ರತ್ಯಕ್ಷ ದೈವ ಎಂದರೆ ಅವರು ಸಾಕ್ಷಾತ್ ತಿರುಪತಿ ಕ್ಷೇತ್ರದ ಶ್ರೀ ವೆಂಕಟೇಶ್ವರ ಸ್ವಾಮಿ. ಶ್ರೀ ಮಹಾವಿಷ್ಣು ದೇವರು ವೆಂಕಟರಮಣರಾಗಿ ನೆಲೆಸಿರುವಂತಹ ತಿರುಪತಿ ಕ್ಷೇತ್ರಕ್ಕೆ ತೆರಳಿ ದೇವರ ದರ್ಶನವನ್ನು ಪಡೆಯುವುದು ಒಂದು ಸುಯೋಗ ಎಂದೇ ಪರಿಗಣಿಸಲಾಗುತ್ತದೆ. ತಮ್ಮಿಬ್ಬರು ಪತ್ನಿಯರಾದಂತಹ ಪದ್ಮಾವತಿ ಹಾಗೂ ಲಕ್ಷ್ಮೀ ದೇವಿಯರ ನಡುವೆ ಉಂಟಾದಂತಹ ಜಗಳದಿಂದ ಬೇಸತ್ತಂತಹ ಶ್ರೀ ಶ್ರೀನಿವಾಸ ಸ್ವಾಮಿಯು ತಾನಿರುವಂತಹ ಜಾಗದಿಂದ ಏಳು ಹೆಜ್ಜೆಗಳನ್ನು ಹಿಂದಕ್ಕಿಟ್ಟು ತಿರುಮಲದಲ್ಲಿ ಶಿಲೆಯಾಗುತ್ತಾರೆ. ಹೀಗೆ ಸ್ವಾಮಿಯು ಇಟ್ಟಂತಹ ಏಳು ಹೆಜ್ಜೆಗಳಲ್ಲಿ ಒಂದು ಹೆಜ್ಜೆ ನಮ್ಮ ಕರ್ನಾಟಕದಲ್ಲಿದೆ. ಆ ಪುಣ್ಯಸ್ಥಳವೇ ಗನಿಬಂಡೆ. ಬನ್ನಿ ವೀಕ್ಷಕರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ತಿರುಪತಿ ತಿಮ್ಮಪ್ಪ ಸ್ವಾಮಿಯು ತಿರುಮಲದಲ್ಲಿ ನೆಲೆಸುವುದಕ್ಕೂ ಮೊದಲು ಪಾದಸ್ಪರ್ಶ ಮಾಡಿದ್ದಂತಹ ನಮ್ಮ ಕರ್ನಾಟಕದ ಮಹಿಮಾನ್ವಿತ ಪುಣ್ಯಕ್ಷೇತ್ರ ಗನಿಬಂಡೆಯ ಶ್ರೀ ವೆಂಕಟರಮಣ ಸ್ವಾಮಿಯ ದೇಗುಲದ ಬಗ್ಗೆ ತಿಳಿದುಕೊಳ್ಳೋಣ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಹೋಬಳಿ ವ್ಯಾಪ್ತಿಗೆ ಬರುವಂತಹ ಶ್ರೀ ಕ್ಷೇತ್ರ ಗನಿಬಂಡೆಯಲ್ಲಿ ಅತ್ಯಂತ ಪುರಾತನವಾದಂತಹ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಆಲಯ ಸ್ಥಿತವಿದೆ. ನಮ್ಮ ಕೋಲಾರ ಜಿಲ್ಲೆಯು ಅನೇಕ ರಾಜಮನೆತನಗಳ ಆಳ್ವಿಕೆಗೆ ಒಳಪಟ್ಟಿತ್ತು. ಅಂತಹ ರಾಜಮನೆತನಗಳಲ್ಲಿ ಒಂಬತ್ತು ಹತ್ತನೇ ಶತಮಾನದಲ್ಲಿ ಕೋಲಾರವನ್ನು ಆಳುತ್ತಿದ್ದಂತಹ ಗಂಗರಸರು ಗನಿಬಂಡೆಯ ಶ್ರೀ ವೆಂಕಟರಮಣ ಸ್ವಾಮಿಯ ದೇಗುಲವನ್ನು ನಿರ್ಮಿಸಿದ್ದಾರೆ. ನಂತರದ ಕಾಲಾವಧಿಯಲ್ಲಿ ಶಿಥಿಲಗೊಂಡಿದ್ದಂತಹ ದೇಗುಲವನ್ನು ವಿಜಯನಗರ ಸಾಮ್ರಾಜ್ಯದ ಅರಸರುಗಳು ಹಾಗೂ ಮೈಸೂರು ಒಡೆಯರವರು ಅಭಿವೃದ್ಧಿಪಡಿಸಿದ್ದಾರೆ. ಗನಿಬಂಡೆಯ ಶ್ರೀ ವೆಂಕಟರಮಣ ಸ್ವಾಮಿಯ ದೇಗುಲ ಅಂತಿಂಥ ಕ್ಷೇತ್ರವಲ್ಲ. ಪುರಾಣ ಕಾಲದಿಂದಲೂ ಈ ಕ್ಷೇತ್ರಕ್ಕೆ ದಿವ್ಯ ಹಿನ್ನೆಲೆ ಇದೆ. ಪರಮಾತ್ಮರಾದಂತಹ ಶ್ರೀ ಮಹಾವಿಷ್ಣು ವೈಕುಂಠವನ್ನು ತ್ಯಜಿಸಿ ಶ್ರೀನಿವಾಸರಾಗಿ ಭೂಲೋಕಕ್ಕೆ ಆಗಮಿಸಿ ಪದ್ಮಾವತಿಯನ್ನು ವಿವಾಹವಾದ ನಂತರ ತಮ್ಮ ಇಬ್ಬರು ಪತ್ನಿಯರಾದಂತಹ ಮಹಾಲಕ್ಷ್ಮಿ ಹಾಗೂ ಪದ್ಮಾವತಿಯರ ಜಗಳದಿಂದ ಬೇಸತ್ತು ತಿರುಮಲದಲ್ಲಿ ಶಿಲೆಯಾಗುತ್ತಾರೆ. ಅದಕ್ಕೂ ಮೊದಲು ಶ್ರೀ ಕ್ಷೇತ್ರ ಗನಿಬಂಡೆಯಲ್ಲಿ ಸ್ವಾಮಿಯು ತಮ್ಮ ಪಾದವನ್ನು ಇರಿಸುತ್ತಾರೆ. ಇಂದಿಗೂ ಸಹ ಸ್ವಾಮಿಯ ನಿಜ ಪಾದದ ಗುರುತನ್ನು ಗನಿಬಂಡೆ ಕ್ಷೇತ್ರದಲ್ಲಿ ನಾವು ಕಾಣಬಹುದು. ಗನಿಬಂಡೆಯನ್ನು ಪೂರ್ವಕಾಲದಲ್ಲಿ ಗವಿಬಂಡೆ ಎಂದು ಕರೆಯಲಾಗುತ್ತಿತ್ತು.
ಶ್ರೀ ವೆಂಕಟೇಶ್ವರ ಸ್ವಾಮಿಯು ಪಾದವನ್ನು ಇರಿಸಿದ ಸ್ಥಳದ ಬಗ್ಗೆ ತಮ್ಮ ದಿವ್ಯ ಶಕ್ತಿಯಿಂದ ತಿಳಿದಂತಹ ಗೌತಮ ಮಹರ್ಷಿಗಳು ಈ ಕ್ಷೇತ್ರಕ್ಕೆ ಆಗಮಿಸಿ ಶ್ರೀನಿವಾಸ ದೇವರ ಪಾದಕ್ಕೆ ಪೂಜೆಯನ್ನು ಸಲ್ಲಿಸಿ ಅಲ್ಲಿಯೇ ಸಮೀಪವಿದ್ದಂತಹ ಒಂದು ಗುಹೆಯಲ್ಲಿ ತಪಸ್ಸನ್ನು ಮಾಡಿದ್ದರಂತೆ. ನಂತರ ಗೌತಮ ಮಹರ್ಷಿಗಳು ತಪಸ್ಸು ಮಾಡಿದ ಗುಹೆಯ ಮೇಲ್ಭಾಗದ ಬಂಡೆಯ ಮೇಲೆಯೇ ದೇಗುಲವನ್ನು ನಿರ್ಮಿಸಲಾಗಿದೆ. ಹಾಗಾಗಿ ಕ್ಷೇತ್ರಕ್ಕೆ ಗವಿಬಂಡೆ ಎಂಬ ಹೆಸರು ಬಂದು ಕಾಲಕ್ರಮೇಣ ಗನಿಬಂಡೆಯಾಗಿ ಮಾರ್ಪಾಟಾಗಿದೆ. ಗೌತಮ ಮಹರ್ಷಿಗಳು ತಪಸ್ಸು ಆಚರಿಸುವ ಕಾಲದಲ್ಲಿ ಚಿಕ್ಕದಾದಂತಹ ಸಾಲಿಗ್ರಾಮ ಮೂರ್ತಿಯೂ ಸಹ ಉದ್ಭವವಾಯಿತಂತೆ. ಸ್ವಯಂ ಉದ್ಭವವಾದಂತಹ ವಿಷ್ಣು ಸಾಲಿಗ್ರಾಮಕ್ಕೆ ಗೌತಮ ಮಹರ್ಷಿಗಳು ಹಲವು ವರ್ಷಗಳ ಕಾಲ ಪೂಜೆಯನ್ನು ಸಲ್ಲಿಸಿದ್ದಾರೆ. ಸ್ವಯಂ ಉದ್ಭವಗೊಂಡಂತಹ ವಿಷ್ಣು ಸಾಲಿಗ್ರಾಮವನ್ನು ದೇಗುಲದ ಗರ್ಭಗುಡಿಯಲ್ಲಿ ಪೂಜಿಸಲಾಗುತ್ತದೆ. ಚಿಕ್ಕದಾದ ಸ್ವಯಂಭೂ ಸಾಲಿಗ್ರಾಮ ಮೂರ್ತಿಯ ಹಿಂದೆ ವಿಜಯನಗರ ಸಾಮಂತರಾಜರುಗಳು ಪ್ರತಿಷ್ಠಾಪಿಸಿರುವ ಸಾಲಿಗ್ರಾಮ ಶಿಲೆಯ ವೆಂಕಟರಮಣ ಸ್ವಾಮಿಯ ವಿಗ್ರಹವನ್ನು ಕಾಣಬಹುದು. ನಾಲ್ಕು ಅಡಿ ಎತ್ತರದ ಭವ್ಯವಾದ ವೆಂಕಟರಮಣ ಸ್ವಾಮಿಯ ಮೂರ್ತಿಯನ್ನು ವಿಶೇಷವಾದ ಕೃಷ್ಣ ಶಿಲೆಯ ಗರುಡ ಪೀಠದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಸಾಮಾನ್ಯವಾಗಿ ಎಲ್ಲ ದೇಗುಲಗಳಲ್ಲಿ ದೇವರನ್ನು ಪದ್ಮಪೀಠ ಅಥವಾ ಚಕ್ರಪೀಠಗಳಲ್ಲಿ ಪ್ರತಿಷ್ಠಾಪಿಸಲಾಗಿರುತ್ತದೆ. ಆದರೆ ಭಗವಂತರು ಗರುಡ ಪೀಠದಲ್ಲಿ ಕಾಣಸಿಗುವಂತಹ ವಿರಳಾತಿ ವಿರಳ ಶ್ರೀ ಕ್ಷೇತ್ರ ಗನಿಬಂಡೆಯಾಗಿದೆ. ಶ್ರೀನಿವಾಸ ದೇವರ ಪುಣ್ಯಪಾದದಿಂದ ಶ್ರೀ ಕ್ಷೇತ್ರ ಗನಿಬಂಡೆ ಹಲವು ವಿಸ್ಮಯಗಳ ತಾಣವಾಗಿದೆ. ದೇಗುಲಗಳ ಬಳಿ ಅರಳಿ ಮರಗಳು ಬೆಳೆಯುವುದು ಸರ್ವೇ ಸಾಮಾನ್ಯ. ಆದರೆ ಗನಿಬಂಡೆ ಕ್ಷೇತ್ರದಲ್ಲಿ ಅರಳಿ ವೃಕ್ಷವು ನೆಲದ ಮೇಲೆ ಬೆಳೆಯದೆ ದೇಗುಲದ ಮುಂಭಾಗ ಇರುವಂತಹ ನವರಂಗ ಮಂಟಪದ ಮೇಲ್ಛಾವಣಿಯಲ್ಲಿ ಬೆಳೆದಿದೆ. ಈ ಗಿಡ ಸುಮಾರು ಮುನ್ನೂರು ವರ್ಷಗಳಷ್ಟು ಪ್ರಾಚೀನದ್ದಾಗಿದೆ. ನೀರು, ಗೊಬ್ಬರ, ಬೇರುಗಳೇ ಇಲ್ಲದೆ ಬೆಳೆದಿರುವ ಈ ವೃಕ್ಷ ಕೌತುಕದ ಕಣಜವಾಗಿದೆ ಮತ್ತು ಜೀವಂತ ಚಪ್ಪರವಾಗಿ ಈ ವೃಕ್ಷ ಮಾರ್ಪಾಡಾಗಿದೆ. ಇಂತಹ ದೈವಿ ವೃಕ್ಷವಾದಂತಹ ಅರಳಿ ಮರ ಬೆಳೆದಿರುವಂತಹ ನವರಂಗ ಮಂಟಪದ ಕೆಳಗೆ ವಿವಾಹವಾದರೆ ಸಾಂಸಾರಿಕ ಜೀವನವು ಎಂದಿಗೂ ಚೆನ್ನಾಗೇ ಇರುತ್ತದೆ ಎನ್ನುವುದು ಭಕ್ತಾದಿಗಳ ಅಚಲ ನಂಬಿಕೆ. ಹಾಗಾಗಿ ಜೀವಂತ ಅರಳಿ ಮರದ ಚಪ್ಪರದ ಕೆಳಗೆ ಇಲ್ಲಿಯವರೆಗೂ ಸುಮಾರು ಐವತ್ತು ಸಾವಿರಕ್ಕೂ ಅಧಿಕ ಮದುವೆಗಳು ನಡೆದಿರುವುದು ಈ ಕ್ಷೇತ್ರದ ವಿಶೇಷತೆಯಾಗಿದೆ. ಮತ್ತು ಅರಳಿ ಮರದ ಕೆಳಗೆ ಕುಳಿತು ಧ್ಯಾನಮಗ್ನರಾದರೆ ಮನಸ್ಸಿಗೆ ನೆಮ್ಮದಿ ಮತ್ತು ಪ್ರಶಾಂತತೆ ಲಭಿಸುತ್ತದೆ. ದೇಗುಲದ ಮುಖ್ಯ ದ್ವಾರದ ಮೇಲ್ಛಾವಣಿಯಲ್ಲಿ ಮಹಾವಿಷ್ಣು ದೇವರ ದಶಾವತಾರಗಳಲ್ಲಿ ಮೊದಲನೆಯದಾದಂತಹ ಮತ್ಸ್ಯದ ಆಕೃತಿಯನ್ನು ಕೆತ್ತಲಾಗಿದೆ. ಇದರ ಕೆಳಗೆ ನಿಂತು ಭಕ್ತಿಯಿಂದ ಬೇಡಿಕೊಂಡರೆ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಎನ್ನುವ ನಂಬಿಕೆ ಇದೆ.
ಮದುವೆಯಾಗದವರು, ಮಕ್ಕಳಾಗದವರು ಈ ಮತ್ಸ್ಯಾಕೃತಿಯ ಕೆಳಗೆ ನಿಂತು ಬೇಡಿಕೊಂಡರೆ ಅವರ ಬೇಡಿಕೆಗಳು ಬಹು ಬೇಗನೆ ಈಡೇರುತ್ತವೆ. ಶ್ರೀ ಕ್ಷೇತ್ರದ ಆವರಣದಲ್ಲಿ ಎಂಟು ನೂರು ವರ್ಷಗಳಷ್ಟು ಪುರಾತನವಾದಂತಹ ಬೃಹದಾಕಾರದ ದೇವಕಣಗಲೆ ವೃಕ್ಷಗಳು ಇದ್ದು ದೇವಾಲಯದ ಸೌಂದರ್ಯವನ್ನು ಇವು ಮತ್ತಷ್ಟು ಹೆಚ್ಚಿಸಿವೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಗೌನಿಪಲ್ಲಿ ರಸ್ತೆಯಲ್ಲಿಯೇ ಗನಿಬಂಡೆ ಕ್ಷೇತ್ರ ಸ್ಥಿತವಿದೆ. ಗನಿಬಂಡೆ ಕ್ಷೇತ್ರ ತಾಲೂಕು ಕೇಂದ್ರ ಶ್ರೀನಿವಾಸಪುರದಿಂದ ಮೂವತ್ತೈದು ಕಿಲೋಮೀಟರ್ ಹಾಗೂ ಜಿಲ್ಲಾ ಕೇಂದ್ರ ಕೋಲಾರದಿಂದ ಸುಮಾರು ಐವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಆತ್ಮೀಯ ವೀಕ್ಷಕರೇ, ನಮ್ಮ ಕರುನಾಡಿನಲ್ಲಿರುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿಯೇ ತಮ್ಮ ಪಾದಗಳನ್ನಿರಿಸಿರುವಂತಹ ವಿಶೇಷ ಧಾರ್ಮಿಕ ಕ್ಷೇತ್ರ ಪರಿಚಯ ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.